ವಿರಾಮದ ನಂತರ vara bhavishya ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ರಾಜಶೇಖರ್ ಅವರು ವಿಜಯಪುರದಿಂದ ಕರೆ ಮಾಡಿದ್ದಾರೆ. ನಮಸ್ತೆ ರಾಜಶೇಖರ್ ಅವರೇ.
ನಮಸ್ತೆ ನಮಸ್ತೆ ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
6/1/2006. 6.
6/1/2006, ಸಮಯ?
ಸಮಯ ಬೆಳಗ್ಗೆ 6ರಿಂದ 6:30.
ಓಕೆ, ಏನು ಪ್ರಶ್ನೆ ಇತ್ತು?
ಮೇಡಮ್, ಅವ್ರು ಈ ಸರಿ ಏನು ಮೆಡಿಕಲ್ಗೆ ಹೋಗ್ತಾಳ ಏನು ಅಂತ ಕೇಳಬೇಕಾಗಿತ್ತು.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಮೆಡಿಕಲ್ಗೆ ಹೋಗೋ ಯೋಗ ಇದೆಯಾ?
ನಮಸ್ಕಾರ ರಾಜಶೇಖರ್ ಅವರೇ.
ನಮಸ್ತೆ ಗುರುಜಿ.
ನಮಸ್ಕಾರ ನಮಸ್ಕಾರ. ನೋಡಿ, ಇವರಿಗೆ ಈಗ ಬುಧ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು, ಈಗ ಗುರುವಿನ ಒಂದು ಭುಕ್ತಿ ನಡೀತಾ ಇದೆ. ಜಾತಕದಲ್ಲಿ ಗುರು ಲಾಭಸ್ಥಾನದಲ್ಲಿದ್ದಾನೆ, ಚೆನ್ನಾಗಿದೆ. ಹೀಗಾಗಿ ರವಿ ಬುಧರ ಯುತಿ ಕೂಡ ಚೆನ್ನಾಗಿದೆ. ದ್ವಿತೀಯದಲ್ಲಿ ಶುಕ್ರ, ಪಂಚಮದಲ್ಲಿ ಕುಜ, ಒಳ್ಳೆಯ ಲಕ್ಷಣ ಇದೆ ಇವರೇ. ಹೀಗಾಗಿ ಒಳ್ಳೆಯ ರೀತಿಯಲ್ಲಿ ಅಧ್ಯಯನ ಮುಂದುವರಿಸಿದ್ರೆ ಖಂಡಿತ ಎಲ್ಲ ರೀತಿಯ ಬಲವೂ ಇದೆ. ನಂಗನ್ಸುತ್ತೆ ಕುಜನ ಬಲದಿಂದಾಗಿ, ಗುರು ಕುಜರ ದೃಷ್ಟಿ ಇರುವ ಕಾರಣದಿಂದಾಗಿ ಕೂಡ ಒಳ್ಳೆ ಸರ್ಜನ್ ಆಗಲಿಕ್ಕೆ ಅವಕಾಶ ಇದೆ. MS ಮಾಡಿಸಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಶಾಸ್ತ್ರಿಗಳೇ, ಯಾವ ವಿಶೇಷವಾದಂಥ ಮಂತ್ರದ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀರಾ?
ಎಲ್ಲ ತೊಡಕಿಗೂ ಆಪತ್ತಿಗೂ ಭಯಕ್ಕೂ ಅದನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ವಿಶಿಷ್ಟ ಮಂತ್ರಾಸ್ತ್ರ ನೋಡೋಣ ಈ ಸಲ. ಆ ಮಂತ್ರವನ್ನು ಗಮನಿಸಿ. ದುರ್ಗಾ ಸಪ್ತಶತಿಯಲ್ಲಿ ಬರತಕ್ಕಂಥ ಒಂದು ವಿಶಿಷ್ಟ ಮಂತ್ರ. ಅನಾಥಸ್ಯ ದೀನಸ್ಯ ತೃಷ್ಣಾತುರಸ್ಯ ಭಯಾರ್ತಸ್ಯ ಭೀತಸ್ಯ ಬದ್ಧಸ್ಯ ಜಂತೋಃ ತ್ವಮೇಕಾ ಗತಿರ್ದೇವಿ ನಿಸ್ತಾರಕರ್ತ್ರೀ ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ ಅಂತ. ಇದು ಸ್ವಲ್ಪ ದೀರ್ಘವಾಗಿದೆ, ಆದರೆ ಇದು ಬಹಳ ವಿಶೇಷವಾದ ಫಲವನ್ನು ತಂದುಕೊಡುತ್ತೆ. ತುಂಬ ಕಷ್ಟದಲ್ಲಿದ್ದೀರಾ ಅಂದಾಗ ಇದನ್ನು ಹೇಳಿಕೊಳ್ಬಹುದು. ತುಂಬ ಭಯಭೀತರಾಗಿದ್ದೀರಾ ಆ ಸಂದರ್ಭದಲ್ಲಿ ಇದನ್ನು ನೀವು ಖಂಡಿತ ಹೇಳಿಕೊಳ್ಬಹುದು. ನೀವು ಯಾವುದೋ ಒಂದು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀನಿ, ಯಾವುದೋ ಒಂದು ಇಕ್ಕಳದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಅಡಿಕೆ ಇಕ್ಕಳದಲ್ಲಿ ಸಿಕ್ಕಾಕೊಂಡು ಕತ್ತರಿಸಿ ಹೋಗುವಾಗ ಯಾವ ಪರಿತಪನೆಯನ್ನು ಪಡುತ್ತೋ ಆ ರೀತಿಯಲ್ಲಿ ನೀವು ಈ ಭವಬಂಧನ ಅನ್ನೋ ಒಂದು ಇಕ್ಕಳದಲ್ಲಿ ಸಿಕ್ಕಾಕೊಂಡಿದ್ದೀನಿ, ಆಗ್ತಾ ಇಲ್ಲ ಅಂದಾಗ ಈ ಮಂತ್ರ ಹೇಳ್ಕೊಂಡ್ರೆ ತುಂಬ ತುಂಬ ಹೆಚ್ಚಿನ ಬಲ ಬರ್ತದೆ. ಎಷ್ಟೋ ಜನ ಪಾಪ ಅಂಥ ಒಂದು ಸಂಕಷ್ಟದಲ್ಲಿ ಇರ್ತೀರ. ಒಂದು ರೀತಿಯಲ್ಲಿ ಮನೆಯೇ ಬಂಧನವಾಗಿಬಿಟ್ಟಿರುತ್ತೆ, ಆಫೀಸಿನ ವಾತಾವರಣವೂ ಅಂಥದ್ದೊಂದು ಇಕ್ಕಳದ ವಾತಾವರಣ ಆಗಿರ್ತದೆ, ನಿಮ್ಮ ಸ್ನೇಹಿತರ ಬಂಧುಗಳ ಇಂಥದ್ದೊಂದು ಸಂದರ್ಭ ಇರ್ತದೆ. ನೀವೊಂದು ಇದನ್ನು ಹೇಳ್ಕೊಳ್ಳಿ, ಕನಿಷ್ಠ 28 ಬಾರಿ ಇದನ್ನು ಹೇಳಿಕೊಂಡು ನಿಮ್ಮ ದಿನಚರಿ ಪ್ರಾರಂಭ ಮಾಡಿ. ತುಂಬ ಚೆನ್ನಾಗಿರ್ತೀರ, ಆ ಭಯದಿಂದ ಹೊರಗೆ ಬರ್ತೀರ. ಇದು ಈ ಒಂದು ವಿಶೇಷ ಮಂತ್ರ.
ಶಾಸ್ತ್ರಿಗಳೇ, ಅದರ ದಿನದ ಆರಂಭದಲ್ಲೇ ಹೇಳಿದ್ರೆ ಕಂಪ್ಲೀಟ್ ದಿನ ಚೆನ್ನಾಗಿರುತ್ತೆ.
ನೋಡಿ, ಇದನ್ನು ನೀವು ಯಾವ ಸಂದರ್ಭದಲ್ಲಿ ಹೇಳಬಹುದು ಅಂತಂದರೆ, ಪ್ರಾತಃ ಕಾಲ ನಿಮ್ಮ ದಿನನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನ ಮಾಡಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ಒಂದು ಚಾಪೆಯನ್ನು ಹಾಸ್ಕೊಳ್ಳಿ, ಅಥವಾ ಮಣೆ ಇದ್ದರೆ ತುಂಬ ಒಳ್ಳೆಯದು. ಅದರ ಮೇಲೆ ಕೂತು ನೀವು ಇದನ್ನು 28 ಬಾರಿ ನೋಡಿಕೊಂಡೇ ಹೇಳ್ಕೊಳ್ಳಿ. ಕಷ್ಟ ಬರುತ್ತೆ, ಬರುವವರೆಗೂ ಕಲಿಯೋವರೆಗೂ, ಆಮೇಲೆ ಅದು ಕಲಿತ ಮೇಲೆ ಹಾಗೆ ಹೇಳಬಹುದು. ಹೀಗಾಗಿ ಈ ಮಂತ್ರವನ್ನು ನೀವು ಪ್ರತಿ ದಿವಸ 28 ಬಾರಿ, 108 ಬಾರಿ ಹೇಳಿದ್ರೆ ತುಂಬ ಒಳ್ಳೆಯದು. ಸಾಧ್ಯವಾದರೆ ಹೇಳ್ಕೊಳ್ಳಿ, ಇಲ್ಲ ಕನಿಷ್ಠ 28 ಬಾರಿ ಆದರೂ ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ದಿನದ ಪ್ರಾರಂಭವೇ ಹೇಳ್ಕೊಂಡು ನಿಮ್ಮ ದಿನಚರಿ ಪ್ರಾರಂಭ ಮಾಡಿ ಅಂತ ಹೇಳಿದೆ. ಹಾಗಾಗಿ ದೇವ್ರ ಪೂಜೆ ಮಾಡಿ ಮುಗಿಸಿ ತುಪ್ಪದ ದೀಪ ಹಚ್ಚಿ ಅದರ ಮುಂದೆ ಕೂತು ಈ ಮಂತ್ರವನ್ನು ಹೇಳಿಕೊಂಡು ನಿಮ್ಮ ಕೆಲಸ ಪ್ರಾರಂಭ ಮಾಡಿದ್ರೆ ಜಯಶೀಲರಾಗ್ತೀರಾ, ಧೈರ್ಯಶಾಲಿಗಳಾಗ್ತೀರಾ, ಯಾವ ಸಂಕಷ್ಟವೂ ನಿಮ್ಮನ್ನು ಬಾಧಿಸೋದಿಲ್ಲ. ಅದು ಈ ಮಂತ್ರದ ವಿಶೇಷತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಇಡೀ ವಾರದ ವಿಶೇಷತೆ, 12 ರಾಶಿಗಳ ಫಲಾಫಲ ಹಾಗೆ ಕರೆ ಮಾಡಿದಂತಹ ವೀಕ್ಷಕರಿಗೆ ಸಲಹೆ ಸೂಚನೆಗಳನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ vara bhavishya ನೇರ ಪ್ರಸಾರ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.